ನಮಸ್ಕಾರ, ನಾನು ನಿಮ್ಮ ಕಿರಿಕೀರ್ತಿ. ಅಪ್ಪ, ಸೋಷಿಯಲ್ ಮೀಡಿಯಾ ಹೀರೋಗಳ, ದಯವಿಟ್ಟು ನಮ್ಗೊಂಚೂರು ಬದುಕಕ್ ಬಿಡ್ರಪ್ಪ, ಪ್ಲೀಸ್. ನಿಮ್ಮ ಕೈ ಮುಗಿದು ಬೇಡ್ತೀನಿ. ಯಾಕೆ ಹಿಂಗೆ ಟಾರ್ಚರ್ ಮಾಡ್ತೀರಾ ನಮಗೆ? ನಮ್ಮ ಜೀವನದಲ್ಲಿ ಏನಾಗಿದೆ, ಏನಾಗಿಲ್ಲ, ಏನೂ ಗೊತ್ತಿಲ್ಲ ನಿಮಗೆ. ಇನ್ಫ್ಯಾಕ್ಟ್ ನಮ್ಮ ಹತ್ರನೇ ಕ್ಲಾರಿಟಿ ಇಲ್ಲ, ನಿಮ್ಗೆ ಹೆಂಗೆ ಅಷ್ಟು ಕ್ಲಾರಿಟಿ ಸಿಗುತ್ತೆ? ಏನಾಗ್ತಿದೆ ನಮ್ಮ ಲೈಫಲ್ಲಿ ಅನ್ನೋದ್ರ ಅರಿವು ಇನ್ನೂ ನನ್ನ ಕುಟುಂಬಕ್ಕೆ ಸರಿಯಾಗಿಲ್ಲ. ಏನೋ ಇರುತ್ತೆ, ವೈಯಕ್ತಿಕ ಜೀವನ ಪ್ರತಿಯೊಬ್ಬರಿಗೂ ಇರುತ್ತೆ, ನಿಮ್ಮ ಹಾಗೇನೆ.
ಸುಳ್ಳು ಹೇಳಲ್ಲ ಅಂತ ಒಪ್ಕೊಂಡಿದ್ದಕ್ಕೆ ಕಮ್ಮಿ ಮಾಡು, ಎಲ್ಲ ಒಳ್ಳೇದಾಗಲಿ. ಮತ್ತೆ ನೀನು ನಿಮ್ಮಮ್ಮ ಖುಷಿ ಖುಷಿಯಾಗಿ ಚೆನ್ನಾಗಿ ಬದುಕೋ ಥರ ಆಗಲಿ, ಆ ಹೆಣ್ಮಗಳು ಕಣ್ಣೀರು ಹಾಕದೇ ಇರೋ ಥರ ಆಗಲಿ. ಇಂಥ ಮಗನನ್ನು ಹೆತ್ತ ತಪ್ಪಿಗೆ ಆಕೆ ಇವತ್ತು ಅಲ್ಲೆಲ್ಲೋ ಎರಡು ದಿನ ಇಲ್ಲೆಲ್ಲೋ ಎರಡು ದಿನ ಇರಬೇಕಾದ ಪರಿಸ್ಥಿತಿ ಬಂದಿರೋದಕ್ಕೆ ನಮಗೂ ಬೇಸರ ಇದೆ. ನಿಜವಾಗಿಯೂ ನಿನಗೆ ಅದೇ ತರಹದ ಪರಿಸ್ಥಿತಿ ಇದ್ದರೆ ನನ್ನ ಮನೆ ಬಾಗಿಲು ನಿನಗೆ ಓಪನ್ ಇದೆ. ನಿನ್ನ ತಾಯಿಯನ್ನು ಖಂಡಿತವಾಗಿಯೂ ನಮ್ಮ ಮನೆಗೆ ಕರ್ಕೊಂಬ, ಅವ್ರಿಗೊಂದು ಸಪ್ರೇಟ್ ರೂಮ್ ಕೊಟ್ಟು ಅವ್ರನ್ನ ತುಂಬ ಅದ್ಭುತವಾಗಿ ನಾನು ನೋಡ್ಕೋತೀನಿ. ನಿನ್ನ ಸಮಸ್ಯೆಗಳೆಲ್ಲ ಬಗೆಹರಿದ ಮೇಲೆ ಬಂದು ನಮ್ಮ ಮನೆಯಿಂದಲೇ ನಿಮ್ಮ ಅಮ್ಮನನ್ನು ಕರ್ಕೊಂಡು ಹೋಗು. ಇದು ಅಣ್ಣಪ್ಪ ಸ್ವಾಮಿ ಆಣೆಗಳೂ ಸತ್ಯ, ನೀನು ನಂಬಿರುವ ಅಲ್ಲಾಹುವಿನ ಆಣೆಗೂ ಸತ್ಯ. ಕರ್ಕೊಂಡು ಬಾ, ನಮ್ಮ ಮನೆ ಬಾಗಿಲು ತೆರೆದಿದೆ.
ಈ ಕಿರಿಕ್ ಕೀರ್ತಿ ಮಾತಾಡ್ತಾನೆ ವ್ಯಕ್ತಿ ಸಮೀರ್ಗೆ ಅವ್ರ ತಾಯಿನೇ ಕರ್ಕೊಂಡ್ ಬಂದು ಇವ್ರ ಮನೆಯಲ್ಲಿ ಇಡ್ಬೇಕಂತೆ, ಅವಕಾಶ ಕೊಡ್ತಾರಂತೆ. ಈ ಕಿರಿಕ್ ಕೀರ್ತಿ ಸಮೀರನಿಗೆ ಹೇಳುವಂತಹ ವಿಚಾರ.
ದಯವಿಟ್ಟು ಅದನ್ನ ನಿಮಗೆ ಬೇಕಾದ ಹಾಗೆ ಕಲ್ಪಿಸಿಕೊಂಡು ಹಿಂಗಿರ್ಬೋದಂತೆ, ಅವನು ಹಂಗಂತೆ, ಇವಳು ಹಿಂಗಂತೆ, ಯಾರು ಬಂದು ನಿಮ್ಮ ಹತ್ರ ಕತೆ ಹೇಳಿದ್ದಾರೆ? ನೀವೇನಾದ್ರೂ ನಮ್ಮ ಮನೇಲಿ ಇನ್ನೊಂದು ರೂಮಲ್ಲಿ ವಾಸ ಇದ್ರಾ? ನಿಮಗೆ ಬೇಕಾಗಿದ್ದೇ ಕಮೆಂಟ್ಗಳು, ನಿಮಗೆ ಬೇಕಾಗಿದ್ದೇ ಇದು ಮೆಸೇಜ್ಗಳು, ನಿಮಗೆ ಬೇಕಾಗಿದ್ದೇ ಸ್ಟೇಟಸ್ಗಳು. ಏನಕ್ರಪ್ಪ ಇನ್ನೊಬ್ಬರ ವೈಯಕ್ತಿಕ ಜೀವನದ ಬಗ್ಗೆ ನಿಮಗೆ ಅಷ್ಟು ದೊಡ್ಡ ಆಸಕ್ತಿ? ಯಾರೋ ಒಂದಿಷ್ಟು ಊಹಾಪೋಹಗಳನ್ನು ಹರಡಿದಾಗ ನಾನೊಂದಿಷ್ಟು ಕ್ಲಾರಿಟಿ ಕೊಡಬೇಕಿತ್ತು, ಕೊಟ್ಟು ಸುಮ್ಮನಾಗಿದ್ದೀನಿ. ನಮ್ಮ ಬದುಕು ನಾವು ನೋಡ್ಕೋತಾ ಇದ್ದೀವಿ. ನಿಮ್ಗೆ ಯಾಕೆ ಒಳ್ಳೇದು ಹರಿಸ್ತೀರಾ, ಒಳ್ಳೇದು ಬಯಸ್ತೀರಾ? ರೆಸ್ಪೆಕ್ಟ್ ಮಾಡೋಣ. ಅದನ್ನು ಬಿಟ್ಟು ಅವನು ಹಂಗೆ ಮಾಡದ್ನಂತೆ, ಇವಳು ಹಿಂಗೆ ಮಾಡದ್ಲಂತೆ, ಯಾರಿಗೆ ನಿಮ್ಗೇನಾದ್ರೂ ಬಂದು ನಾವು ಹೇಳಿದೀವ? ನಾನೇನಾದ್ರೂ ಬಂದು ಅವಳು ಹಿಂಗೆ ಮಾಡಿದಾಳೆ ಅಂತ, ಅವಳೇನಾದ್ರೂ ಬಂದು ನಾನು ಹಿಂಗೆ ಮಾಡಿದ್ದೀನಿ ಅಂತ ನಿಮ್ಮ ಹತ್ರ ಬಂದು ಯಾರಾದ್ರೂ ಹೇಳಿದ್ರೇನಪ್ಪ? ಬಿಡಿ, ನಮಗೆ ಗೊತ್ತಿದೆ ಹತ್ತು ವರ್ಷ ಸಂಸಾರ ಮಾಡಿದವ್ರಿಗೆ ಬದುಕನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು, ಮುಂದೆ ಏನು ಮಾಡಬೇಕು, ಎಲ್ಲದರ ಅರಿವು ನಮಗಿದೆ. ಯಾಕೆ ಸುಮ್ಮನೆ ನಮ್ಮ ಕಾಲೆಳೆದು ನಮಗೆ ಹೊಟ್ಟೆ ಉರಿಸಿ ನಮಗೆ ಸಂಕಟ ಆಗೋಂಗೆ ಮಾತಾಡಿ, ಅದನ್ನು ನನ್ನ ಮನೆಯವ್ರು ನೋಡಿ ಅವ್ರ ಕಣ್ಣೀರು ಹಾಕ್ಕೊಂಡು, ಅವಳ ಮನೆಯವ್ರು ನೋಡಿ ಅವ್ರ ಕಣ್ಣೀರು ಹಾಕ್ಕೊಂಡು ಯಾಕೆ ಅವ್ರ ಹೊಟ್ಟೆ ಉರಿಸ್ತೀರಿ? ಏನ್ ಸಿಗುತ್ತೆ ನಿಮಗೆ? ನಿಮಗೂ ತಂದೆ ತಾಯಿ ಮಕ್ಕಳು ಹೆಂಡತಿ ತಂಗಿ ಎಲ್ಲ ಇರ್ತಾರಲ್ವಾ? ಹಂಗೆ ಯಾರೋ ನಾವು ಒಬ್ರು ಅಂತ ಅಂದ್ಕೊಳ್ಳಿ, ಅಣ್ಣನೋ ತಮ್ಮನೋ ತಂಗಿನೋ ಏನೋ ಒಂದು ಅಂದ್ಕೊಳ್ಳಿ, ಅಂದ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಬದುಕಕ್ ಬಿಡಿ ನಮ್ಮನ್ನ. ನಿಮ್ಮ ಕುಟುಂಬದಲ್ಲೇ ಯಾರಿಗಾದ್ರೂ ಏನಾದ್ರೂ ಆದರೆ ಅಂದ್ರೆ ನಿಮ್ಗೆ ಏನು ಅಂತಾನೆ ಇನ್ನೂ ಸ್ಪಷ್ಟನೆನೇ ನಿಮಗೆ ಐಡಿಯಾನೇ ಇಲ್ಲ. ಇಲ್ದೇನೆ ನೀವೇ ನಮ್ಮ ಪೋಸ್ಟ್ಗಳ ಆಧಾರದ ಮೇಲೆ, ನಮ್ಮ ಸ್ಟೋರೀಸ್ಗಳ ಆಧಾರದ ಮೇಲೆ ನೀವೇ ಏನೋ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತೀರಾ, ನೀವೇ ಮಾತಾಡ್ತೀರಾ. ನಾವು ಎಲ್ಲಾದ್ರೂ ಬಂದ ಹಂಗೇನಾದ್ರೂ ಆದಾಗ ನಾವೇ ಬಂದು ಕ್ಲಾರಿಟಿ ಕೊಡ್ತೀವಿ, ಹಿಂಗೆ ಹಿಂಗಾಗಿದೆ, ಹಿಂಗೆ ಹಿಂಗಿದೆ ಅಂತ. ಬೇಕೇ ಬೇಕು ನಿಮ್ಗೆ ಗೊತ್ತಾಗಬೇಕು ಅಂತಂದ್ರೆ ಅಲ್ಲಿ ತನಕ ಸ್ವಲ್ಪ ತಾಳ್ಮೆಯಿಂದ ಇರಿ. ಯಾಕೆ ಯಾಕೆ ಸೈದ್ಧಾಂತಿಕ ವಿಚಾರಗಳನ್ನು ನನ್ನ ವಿರೋಧಿಸಕ್ಕೆ ಸಾಧ್ಯ ಆಗದೆ ಇದ್ರೆ ಬಿಟ್ಬಿಡಿ.
ಅದನ್ನು ಬಿಟ್ಟು ಸೈದ್ಧಾಂತಿಕ ವಿಚಾರದಲ್ಲೋ ಅಥವಾ ನನ್ನ ನಿಲುವುಗಳ ವಿಚಾರದಲ್ಲೋ ನೀವು ಅದನ್ನು ಅಪೋಸ್ ಮಾಡೋಕ್ಕಾಗದೇ ಇರೋ ಕಾರಣಕ್ಕೆ ವೈಯಕ್ತಿಕ ವಿಚಾರಗಳನ್ನ ಹಿಡ್ಕೊಂಬಂದು ಯಾಕೆ ಯಾಕೆ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳನ್ನ ನನ್ನ ಹೇಳ್ತಿರ್ತೀರಿ? ನಿಮ್ಮ ಯೋಗ್ಯತೆಗೆ ನಿಮ್ಮ ಪ್ರೊಫೈಲ್ನಲ್ಲಿ ನಿಮ್ಮ ಫೋಟೋ ಹಾಕೊಳ್ಳೋಕೆ ಯೋಗ್ಯತೆ ಇರಲ್ಲ, ನೀವು ನನ್ನ ಫೋಟೋನ ಹಾಕೊಂಡು ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತೀರಿ, ಹೊಟ್ಟೆ ಉರಿಯುತ್ತೆ. ನನಗೊಂದು ಏಳು ವರ್ಷದ ಮಗ ಇದ್ದಾನ್ರಿ, ಅರವತ್ತು ಅರವತ್ತೆರಡು ವರ್ಷದ ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಅವರು ನೋಡ್ತಿರ್ತಾರೆ ಇದನ್ನೆಲ್ಲ. ನನ್ನ ಕುಟುಂಬ ಇದೆ. ಏನ್ ನಿಮ್ಮ ಮನಸ್ಸೋ ಇಚ್ಛೆ ಬಾಯಿಗೆ ಬಂದಂಗೆ ಬರೀತಿಲ್ಲ. ನಿಮಗೆಲ್ಲ ಫ್ಯಾಮಿಲಿ ಇರಲ್ವೇನ್ರಿ? ನಿಮ್ಮ ಮನೆಯಲ್ಲಿ ಹೆಚ್ಚು ಕಮ್ಮಿ ನಿಮ್ಮ ಅಮ್ಮನೋ ನಿಮ್ಮ ಹೆಂಡತಿನೋ ಹೋಗೋ ರೇಷನ್ ಇನ್ನೂ ತಂದಿಲ್ವಲ್ಲೋ, ನಾಚಿಕೆ ಆಗಲ್ವನೋ, ಮಾನ ಮರ್ಯಾದೆ ಇಲ್ವನೋ ಮನೆಯಿಂದ ಹೊರಗಡೆ ದಬ್ಬಿರ್ತಾರೆ. ಆ ಟೈಮಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಮೊಬೈಲ್ ಇದೆ ಅನ್ನೋ ಕಾರಣಕ್ಕೆ ನನ್ನ ಪೇಜಿಂದ ನನ್ನ ಪೇ ನನ್ನ ವಿಷಯನ ಇಟ್ಕೊಂಡು ನಿಮ್ಮ ಸ್ಟೇಟಸ್ಗಳಲ್ಲೋ ಪೇಜ್ಗಳಲ್ಲೋ ಕಮೆಂಟ್ಸ್ ಸೆಕ್ಷನಲ್ಲೋ ಹಾಕ್ತೀರಿ ಅಂತಂದ್ರೆ ನೀವೆಲ್ಲ ಏನ್ ಮನುಷ್ಯರು ನೀವು? ನಿಮ್ಮ ತಟ್ಟೆಲಿ ಹೆಗಣ ಬಿದ್ದಿರುತ್ತೆ, ಯಾಕೆ ನನ್ನ ತಟ್ಟೆಲಿ ನೊಣ ಹುಡ್ಕಕ್ ಬರ್ತೀರಿ? ಬಿಡಿ, ನಮ್ಮ ನಮ್ಮ ಸಂಕಟ ನಮ್ಗೆ ಗೊತ್ತಿರುತ್ತೆ, ಏನ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತೆ, ಹೆಂಗ್ ಸರಿ ಮಾಡ್ಕೋಬೇಕು, ಹೆಂಗ್ ತಿದ್ಕೋಬೇಕು, ಮುಂದೆ ಹೇಗೆ ಅನುಸರಿಸ್ಕೋಬೇಕು, ಅನುಭವಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತೆ, ನಮ್ಗದ್ರ ಅರಿವಿದೆ. ಯಾಕೆ ಸುಮ್ಮನೆ ನಿಮಗೆ ಬೇಡದೇ ಇರೋ ವಿಚಾರಗಳಲ್ಲಿ ಹಿಂಗೆ ತಲೆ ತೂರಿಸಿ ಇನ್ನೊಂದು ಇನ್ನೊಂದು ಬದುಕನ್ನು ಇನ್ನೊಬ್ಬರ ಬದುಕನ್ನೇ ನಾಶ ಮಾಡೋಕೆ ಯಾಕೆ ಹೊರಡ್ತೀರಿ? ಏನ್ ಸಿಗುತ್ತೆ? ಸೋಷಿಯಲ್ ಮೀಡಿಯಾನ ಒಳ್ಳೆ ರೀತಿಯಲ್ಲಿ ಬದುಕು ಬಳಸ್ಕೊಳ್ಳಿ. ಸೈದ್ಧಾಂತಿಕವಾಗಿ ಹೌದು, ಕೆಲವೊಂದು ಕೆಲವು ನನ್ನ ನಿಲುವುಗಳಿದಾವೆ, ನಾನು ಅದನ್ನು ಹಿಂದೆನೂ ಮಾತಾಡ್ತೀನಿ, ಇವತ್ತು ಮಾತಾಡಿದ್ದೀನಿ, ಮುಂದೆನೂ ಮಾತಾಡ್ತೀನಿ. ನಿಮಗೆ ಹೇಗೆ ಒಂದು ಸಿದ್ಧಾಂತ ಇರುತ್ತೋ ನನಗೆ ಹಾಗೆ ಒಂದು ಸಿದ್ಧಾಂತ ಇರುತ್ತೆ. ಅದು ಸಂವಿಧಾನ ಕೊಟ್ಟಿರೋ ಹಕ್ಕು ನನಗೆ. ನೀವು ಹಾಗೆ ಸೈದ್ಧಾಂತಿಕವಾಗಿ ವಿರೋಧಿಸಕ್ಕೆ ಸಾಧ್ಯ ಆಗದೆ ಇದ್ದಾಗ, ಅಲ್ಲಿ ಕಾಲೆಳೆಯಕ್ಕೆ ಸಾಧ್ಯ ಆಗದೆ ಇದ್ದಾಗ ಯಾವ್ದ್ಯಾವ್ದಕ್ಕೋ ಲಿಂಕ್ ಮಾಡ್ಕೊಂಡು ಯಾಕೆ ನನ್ನ ವೈಯಕ್ತಿಕ ವಿಚಾರಗಳನ್ನು ಹೇಳ್ತಾ ಇರ್ತೀರಿ? ಹಾ, ನಮಗೂ ಒಂದು ಪರ್ಸನಲ್ ಲೈಫ್ ಅಂತ ಇದೆ ರೀ, ನಮಗೂ ಒಂದು ಬದುಕಂತ ಇದೆ, ಅದನ್ನು ರೆಸ್ಪೆಕ್ಟ್ ಮಾಡಿ. ಇಲ್ಲಿ ಗೊತ್ತಿಲ್ಲ, ಪೇಷಂಟ್ಗಳಿರ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾ ಇರೋರು ಇರ್ತಾರೆ, ಡಿಪ್ರೆಷನ್ ಇದ್ದವ್ರು ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ಬೇಕಾದ ಹಾಗೆ, ನಿಮಗೆ ನಿಮ್ಮ ಆಲೋಚನೆಗೆ ಬಂದ ಹಾಗೆ ದಯವಿಟ್ಟು ಬರ್ಕೊಂಡು ಕುತ್ಕೊಂಬೇಡಿ. ಅದು ಇನ್ನೊಬ್ಬರ ಬದುಕನ್ನೇ ತೆಗೆದುಬಿಡುತ್ತೆ. ನನ್ನ ಪರಿಸ್ಥಿತಿಯಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಇಷ್ಟೊತ್ತಿಗೆ ಏನೇನೋ ಆಗಿ ಹೋಗ್ತಾ ಇತ್ತು. ಆದರೆ ಏನೂ ಆಗದೆ ಪ್ರತಿಯೊಂದನ್ನು ಈಸಿಯಾಗಿ ಬ್ಯಾಲೆನ್ಸ್ ಮಾಡುವ ಮತ್ತು ಅದನ್ನ ನಿಭಾಯಿಸ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಿದ್ದೀನಿ ಅಂತಂದ್ರೆ ನಾನು ಏನು ಮಾಡ್ತಾ ಇದ್ದೀನಿ ಅದು ಕರೆಕ್ಟಾಗೇ ಇದೆ ಅನ್ನೋದು ನನಗೆ ಗೊತ್ತಿರುತ್ತೆ, ನನಗದ್ರ ಅರಿವಿದೆ. ದಯವಿಟ್ಟು ಇನ್ನೊಬ್ಬರ ಜೀವನ ಜೀವನದಲ್ಲಿ ಚೆಲ್ಲಾಟ ಆಡಿಕೊಂಡು, ಇನ್ನೊಬ್ಬರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು, ಇನ್ನೊಬ್ಬರ ವೈಯಕ್ತಿಕ ಬದಲ ಬದುಕನ್ನು ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಅವಹೇಳನ ಮಾಡಿಕೊಂಡು ನಗ್ ನಗಾಡ್ಕೊಂಡು ಕಿಸ್ಕಿಸ್ಕೊಂಡಿದ್ರೆ ಆ ಭಗವಂತ ಒಂದು ದಿನ ನಿಮ್ಮ ಜೀವನದಲ್ಲೂ ಆಟ ಆಡ್ತಾನೆ, ನೆನ್ಪಿಟ್ಕೊಳ್ಳಿ. ಅವತ್ತು ಅನುಭವಿಸ್ತೀರಿ, ಅವತ್ತು ನನ್ನ ಶಾಪ ನನ್ನ ಹೊಟ್ಟೆ ಉರಿ ನಿಮಗೆ ತಟ್ಟುತ್ತೆ.
ಎಂತಹ ಕಿರಿಕ್ ಕೀರ್ತಿ, ದಿನಕ್ಕೊಂದು ನಾಟಕ ಮಾಡ್ಕೊಂಡು ದಿನಕ್ಕೊಂದು ಪ್ಲೇಗಳನ್ನ ಮಾಡ್ಕೊಂಡು ಯಾವ್ಯಾವ ರೀತಿ ನನೊಬ್ಬ ಪತ್ರಕರ್ತ ಪತ್ರಕರ್ತ ಅಂತ ಹೇಳ್ಕೊಂಡು ಒಬ್ಬ ಪತ್ರಕರ್ತನಲ್ದರೆ ಕೇಸರಿ ಶಾಲು ಹಾಕೊಂಡು ನಾನು ಹಿಂದೂ ಹೋರಾಟ ಅಂತ ಮಾಡ್ಕೊಂಡು ಪತ್ರಿಕೋದ್ಯಮಕ್ಕೆ ನ್ಯಾಯ ಕೊಡಿಸ್ದೆ, ಹಿಂದೂ ಧರ್ಮಕ್ಕೂ ನ್ಯಾಯ ಕೊಡಿಸ್ದೆ, ಸಣ್ಣ ಸಣ್ಣ ಹುಡುಗರನ್ನ ಇಟ್ಕೊಂಡು ಅವರನ್ನ ಇಷ್ಟು ಲಕ್ಷ ಕೊಡ್ತೀನಿ ಅಷ್ಟು ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನೆಲ್ಲ ಕುತಂತ್ರಗಳನ್ನ ಮಾಡಿದಂತ ಕಿರಿ ಕೀರ್ತಿ ಹೇಳ್ತಾನೆ, ಸಮೀರ್ ನಿನ್ ತಾಯಿನ ಕರ್ಕೊಂಡ್ ಬಂದು ನಮ್ಮ ಮನೆಯಲ್ಲಿ ಇರಪ್ಪ ಅಂತೇಳಿ.
ಕಿರಿಕ್ ಕೀರ್ತಿಯ ಸಮಸ್ಯೆ, ವೈಯಕ್ತಿಕ ಸಮಸ್ಯೆ ಎಷ್ಟಿದೆ ಅಂತೇಳಿ ಅದೇ ವ್ಯಕ್ತಿ ಫೇಸ್ಬುಕ್ ಅಲ್ಲಿ ಲೈವ್ ಮೂಲಕ ಹತ್ಕೊಂಡು ಸುರ್ಕೊಂಡು ಹೇಳಿರುವಂತಹ ವ್ಯಕ್ತಿ ಕಿರಿಕ್ ಕೀರ್ತಿ ಹತ್ಕೊಂಡು ಸುರ್ಕೊಂಡು ನನ್ನ ಕುಟುಂಬದಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗೋಗಿದೆ, ನಿಮ್ಗೇನ್ ಗೊತ್ತು ಅಂತೇಳಿ ಹತ್ಕೊಂಡಿರುವಂತಹ ವಿಡಿಯೋವನ್ನ ನೋಡಿದ್ದೀರಿ. ಅಲ್ಲಿ ಹರೀಶ್ ಭೈರಪ್ಪ ಮಾತನಾಡಿರುವಂತಹ ವಿಚಾರಗಳ ಬಗ್ಗೆ ಅಲ್ಲಿ ಹರೀಶ್ ಭೈರಪ್ಪನಿಗೆ ಮಾತಾಡಿ ನೂರ ಇಪ್ಪತ್ತು ನಿಮಿಷ ಮಾತಾಡಿ ಅಲ್ಲಿ ಏನೋ ಮಾಡ್ಕೊಳಕ್ ಹೋಗಿರುವಂತದ್ದು. ಜಗದೀಶ್ ಮಾತನಾಡಿದಾಗ ಅವ್ರ ತಾಯಿ ಜೊತೆ ಕುತ್ಕೊಂಡು ಮಾತನಾಡಿರುವಂತದ್ದು. ಅವರ ತಂಗಿ ಕಿರಿಕ್ ಕೀರ್ತಿಯ ಏನ ಚಿಕ್ಕಮ್ಮನ ದೊಡ್ಡಮ್ಮನ ಅವ್ರ ಮತ್ತೆ ಅವ್ರ ತಂಗಿ ವಿಡಿಯೋ ಮಾಡ್ಬಿಟ್ಟು ಕಿರಿಕ್ ಕೀರ್ತಿ ಏನೇನ್ ಅನ್ಯಾಯ ಮಾಡಿದ್ದಾರೆ, ಏನೇನ್ ಮಾಡಿದ್ದಾರೆ ಅಂತ ಮಾತನಾಡಿರುವಂತದ್ದು. ಇವರ ವಿಚಾರವನ್ನೇ ಬಗೆಹರಿಸ್ಕೊಳಕ್ಕಾಗದೆ ಈ ವ್ಯಕ್ತಿ ಸಮೀರ್ಗೆ ಆಶ್ರಯ ಕೊಡ್ತಾರಂತೆ, ಈ ವ್ಯಕ್ತಿ ಸಮೀರ್ಗೆ ಆಶ್ರಯ ಕೊಡ್ತಾನಂತೆ. ಈ ವ್ಯಕ್ತಿಯ ಮಾತನ್ನ ಯಾರು ನಂಬ್ತಾರೆ? ಇವತ್ತು ಫಂಡಿಂಗ್ ಆಗ್ತಾ ಇದೆ, ಫಂಡಿಂಗ್ ಆಗ್ತಾ ಇದೆ, ಸಮೀರ್ ಎಂಬ ಇವನ್ಗೆ ಫಂಡಿಂಗ್ ಆಗ್ತಾ ಇದೆ ಅಂತೇಳಿ ಏನೆಲ್ಲ ಮಾತನಾಡಿರುವಂತ ವಿಡಿಯೋಗಳನ್ನ ಮಾತಾಡಿರುವಂತ ಕಿರಿಕ್ ಕೀರ್ತಿ ಇವತ್ತು ಆ ಸುಮಂತ್ ಅನ್ನ ಹುಡುಗ ಮಾತನಾಡಿರುವಂತ ವಿಚಾರದಲ್ಲಿ ಇವ್ರಿಗೆ ಎಷ್ಟು ಫಂಡಿಂಗ್ ಆಗಿದೆ ಅಂದ್ರೆ ಇವ್ರಿಗೆ ಬೇಕಾಗಿರುವುದು ಏನ್ರಿ? ಇವ್ರಿಗೆ ಬೇಕಾಗಿರುವುದು ನ್ಯಾಯ ಅಲ್ಲ, ಇವ್ರಿಗೆ ಬೇಕಾಗಿರುವುದು ನ್ಯಾಯ ಕೊಡಿಸ್ಬೇಕು ಅಂತಲ್ಲ, ಇವ್ರಿಗೆ ಬೇಕಾಗಿರುವುದು ಜನ ಶಾಂತಿಯಾಗಿರ್ಬೇಕು ಅಂತಲ್ಲ. ಇವರು ಪತ್ರಕರ್ತರು ಪತ್ರಕರ್ತರು ಅಂತ ಹೇಳ್ಕೊಂಡು ಇವರು ಯಾವ ರೀತಿ ಏನೇನ್ ನಾಟಕ ಮಾಡ್ತಾ ಇದ್ದಾರೆ ಜನರಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದಾರೆ, ಜನರಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದಾರೆ. ಕಿರಿಕ್ ಕೀರ್ತಿ ಅವರೇ, ಹೆಚ್ಚಿಗೆ ಡ್ರಾಮಾ ಮಾಡ್ಲಿಕ್ಕೆ ಹೋಗಕ್ ಹೋಗ್ಬೇಡಿ. ನಿಮಗೆ ವಿರೋಧ ಮಾಡ್ತಾ ಇರುವವರು ಸಂಖ್ಯೆ ಜಾಸ್ತಿ ಆದ್ರೂ ನಿಮಗೆ ನಿಮ್ಮ ವ್ಯೂಸ್ ಹೋಗುತ್ತೆ ಅಂತೇಳಿ ನೀವು ತಿಳ್ಕೊಂಡಿದ್ದೀರಿ. ಆದ್ರೆ ಇದು ಷಡ್ಯಂತ್ರ ಮಾಡ್ತಾ ಇದ್ರೆ ಷಡ್ಯಂತ್ರ ಮಾಡ್ತಾ ಇದಾರೆ ಅಂದ್ರಲ್ಲ, ಷಡ್ಯಂತ್ರ ಮಾಡ್ತಾರೆ ಅವರು ನೀವುಗಳು. ನೀವು ಇಡೀ ಪತ್ರಿಕೋದ್ಯಮಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ, ಪತ್ರಕರ್ತ ಅಂತ ಹೇಳ್ಕೊಂಡಿರೋ ವಿಚಾರಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ. ಕಿರಿಕ್ ಕೀರ್ತಿ ಅವರೇ, ಅಪಮಾನ ಮಾಡ್ತಾ ಇದ್ದೀರಿ. ಆ ಸುಮಂತನ್ನ ಯುವಕರನ್ನ ಬಳಸ್ಕೊಂಡು ಯಾವ ರೀತಿ ನೀವು ಅವ್ರ ದಾರಿ ತಪ್ಪಿಸಿ ಅವರ ಜೀವನಗಳನ್ನ ಹಾಳು ಮಾಡ್ತಾ ಇದ್ದೀರಿ, ಯಾವ ರೀತಿ ಜೀವನವನ್ನ ಹಾಳು ಮಾಡಿದ್ದೀರಿ. ಸಮೀರ್ಗೆ ನೀವು ಆಶ್ರಯ ಕೊಡ್ತೀರಾ? ಸಮೀರ್ ತಾಯಿಗೆ ಆಶ್ರಯ ಕೊಡ್ತೀರಾ? ಸಮೀರಿನ ಬಗ್ಗೆ ಏನೇನ್ ನೀವು ಮಾತಾಡಿದ್ರಿ, ಏನೇನ್ ಮಾತಾಡಿದ್ರಿ, ಏನೇನು ವಿಚಾರಗಳನ್ನ ಮಾತಾಡಿದ್ರಿ, ಎಲ್ಲಾ ವಿಡಿಯೋಗಳು ಇಲ್ವಾ? ನೀವು ಆಶ್ರಯ ಕೊಡ್ತೀರಾ? ಈ ಡ್ರಾಮಾಗಳನ್ನ ಬಿಟ್ಟು ಬಿಡಿ, ಈ ನಾಟಕಗಳನ್ನ ಬಿಟ್ಟು ಬಿಡಿ. ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಿ. ಒಬ್ಬ ಪತ್ರಕರ್ತ ಅಂತಂದ್ರೆ, ಒಬ್ಬ ಇನ್ವೆಸ್ಟಿಗೇಷನ್ ರಿಪೋರ್ಟರು, ಒಬ್ಬ ಪತ್ರಕರ್ತ ಅಂತಂದ್ರೆ ಅದಕ್ಕೆ ಪೂರಕವಾದಂತಹ ಮಾಹಿತಿಗಳನ್ನ ತೆಗೆದುಕೊಳ್ಳಿ. ಅಲ್ಲಿ ಹೋಗೋದು, ಎಸ್ ಐ ಟಿಗೆ ದೂರ್ ಕೊಡೋದು, ಇಲ್ಲಿ ಬರೋದು, ಇಲ್ಲಿ ಸ್ಟೋರಿ ಮಾಡೋದು, ಇಲ್ಲಿ ಕುತ್ಕೊಳ್ಳೋದು, ಯಾವ್ದೋ ಚಾನಲ್ ಅಲ್ಲಿ ಕುತ್ಕೊಳ್ಳೋದು, ಯೂಟ್ಯೂಬ್ ಅಲ್ಲಿ ಕುತ್ಕೊಳ್ಳೋದು, ಏನೋ ಒಂದು ಹೇಳೋದು, ನಾನು ಸಹ ಇದ್ದೀನಿ ಅಂತ ತೋರ್ಸ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತಾ ಇದ್ದೀರಿ ಕಿರಿಕ್ ಕೀರ್ತಿ ಅವರೇ? ಒಂದಾದ್ರು ಒಂದಾದ್ರು ನಾನೊಬ್ಬ ಪತ್ರಕರ್ತ ಅಂತ ಹೇಳ್ಕೊಂಡ್ರಿ, ಯೂಟ್ಯೂಬ್ಗೆ ಪ್ಲಾ ಟ್ರೈನಿಂಗ್ ಕೊಡ್ತೀನಿ ಅಂತಂದ್ರಿ, ಅದಾದ ನಂತರ ಕನ್ನಡದ ಹೋರಾಟಗಾರ ಅಂತೇಳಿ ಬಂದ ಟೈಮಲ್ಲಿ ಕನ್ನಡದ ಬಾವುಟ ಇಟ್ಕೊಂಡ್ರಿ, ಅದಾದ ಮೇಲೆ ಬಿಗ್ ಬಾಸ್ ಹೋದ್ರಿ, ಅದಾದ ಮೇಲೆ ಸಿನಿಮಾ ನಟ ಆದ್ರಿ, ಅದಾದ ಮೇಲೆ ಮತ್ತೆ ಪತ್ರಕರ್ತ ಅಂದ್ರಿ, ಅದಾದ ಮೇಲೆ ಬಿ ಟಿವಿ ಬಂದ್ರಿ, ಅದಾದ ಮೇಲೆ ಮತ್ತೊಂದು ಏನೋ ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತಂದ್ರಿ. ಒಂದಾದ್ರೂ ಒಂದಾದ್ರೂ ನಿಮ್ಮ ವೈಯಕ್ತಿಕ ಜೀವನದಲ್ಲೇ ನಿಮಗೆ ಸರಿ ಮಾಡ್ಕೊಳಕ್ ಆಗದೆ ಇರುವಂತವ್ರು ಇನ್ನೊಬ್ಬರ ಬಗ್ಗೆ ನೀವು ಸರಿ ಮಾಡಕ್ಕೆ ಹೋಗ್ತೀರಾ? ಸಮೀರನಿಗೆ ಆಶ್ರಯ ಕೊಡ್ತೀರಾ? ಸಮೀರ್ ತಾಯಿಗೆ ಆಶ್ರಯ ಕೊಡ್ತೀರಾ? ಎಂತೆಂತಹ ಡ್ರಾಮಾಗಳಾಡ್ತಿರ್ರಿ, ಎಂತೆಂತಹ ಮಾತುಗಳನ್ನ ಆಡ್ತಿರ್ರಿ. ಕಿರಿಕ್ ಕೀರ್ತಿಯವರೇ, ವಿಚಾರ ಮಾಡಿ ಮಾತನಾಡ್ಬೇಕಾದ್ರೆ ನಾನು ಏನ್ ಮಾತನಾಡ್ತಾ ಇದ್ದೀನಿ ಅನ್ನೋ ವಿಚಾರವನ್ನ ಸರಿಯಾಗಿ ತಿಳ್ಕೊಂಡು ವಿಚಾರ ಮಾಡಿ. ಯಾವ್ದ್ಯಾವ್ದೋ ಮಾತಾಡೋದಲ್ಲ. ಈ ಸಮುದಾಯದಲ್ಲಿ ಯಾರೂ ನಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ. ನಾನು ಹೇಳಿದ್ದೆ ಸರಿ, ಜನ ನಂಬ್ತಾರೆ ಅಂತೇಳಿ ನೀವು ತಿಳ್ಕೊಂಡ್ರೆ, ಜನರು ಮೂರ್ಖರು ಅಂತ ತಿಳ್ಕೊಂಡ್ರೆ ನಿಮ್ಮಷ್ಟು ಮೂರ್ಖರು ಮತ್ತೊಬ್ರಿಲ್ಲ, ಮತ್ತಷ್ಟಿಲ್ಲ. ನಿಮ್ಮ ಕತೆಗಳು ಏನ್ರಿ? ಆ ಮಹೇಶ್ ವಿಕ್ರಮ್ ಹೆಗಡೆ ತಾನೊಬ್ಬ ಪತ್ರಕರ್ತ ಪತ್ರಕರ್ತ ಅಂತ ಹೇಳ್ಕೊಂಡು ಪೋಸ್ಟ್ ಕಾರ್ಡ್ ಮತ್ತು ಯೂಟ್ಯೂಬ್ ಅನ್ನ ಇಟ್ಕೊಂಡು ಆ ವ್ಯಕ್ತಿ ಕಂಪ್ಲೀಟ್ ಆಗಿ ಬಿಜೆಪಿ ಪರವಾಗಿರ್ತಾರಂತೆ, ಜೈಲ್ಗೆ ಹೋಗಿದಾರಂತೆ, ಜೈಲಲ್ಲಿರುವಂತ ಎಲ್ಲರನ್ನು ಬಿಡಿಸ್ತಾನಂತೆ, ಬಿಜೆಪಿ ಸಪೋರ್ಟ್ಗೆ ಅಂತೆ. ಇವರೊಬ್ಬ ಪತ್ರಕರ್ತ. ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂತಹ ಅಪಚಾರ ಅಲ್ವಾ? ಅಪಚಾರ, ಅವಮಾನ ಅಲ್ವಾ ಇದು? ಅಂತವ್ರನ್ನ ಇವರು ಸಪೋರ್ಟ್ ಮಾಡೋದಂತೆ, ಇವ್ರು ಅವ್ರಿಗೆ ಸಪೋರ್ಟ್ ಮಾಡೋದಂತೆ. ಸುವರ್ಣ ವಾಹಿನಿ ಅಜಿತ್ ಹನುಮಪ್ಪನವರು, ವಸಂತ್ ಗಿಲ್ ಇವ್ರೊಂದು ಟೀಮ್ ಅಂತೆ, ಹೆಗಲ್ ಮೇಗಲ್ ಕೈ ಹಾಕೊಳ್ತಾರಂತೆ. ಯಾವ ಸಂದೇಶ ಕೊಡ್ಲಿಕ್ಕೆ ಕೊಟ್ಟಿದ್ದೀವಿ? ಯಾವ ಸಂದೇಶ ಕೊಡ್ಲಿಕ್ಕೆ ಕೊಟ್ಟಿದ್ದೀರಿ? ಇದು ನಮ್ಮ ದಿನ ಸಮಾಜದಲ್ಲಿ ನಡೀತಾ ಇರುವಂತಹ ಇಂತಹ ಬೆಳವಣಿಗೆಗಳು, ಇಂತಹ ವ್ಯಕ್ತಿಗಳಿಂದಲೇ ಸಹ ಅಂದ್ರೆ ಇವತ್ತು ವ್ಯವಸ್ಥೆ ಹಾಳಾಗ್ತಾ ಇರೋದು. ಕಿರಿಕ್ ಕೀರ್ತಿಯವರೇ, ನೀವು ಮಾಡ್ತಾ ಇರುವಂತಹ ವಿಚಾರಗಳು ಯಾರು ನೋಡಲ್ಲ, ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅಂತ ನೀವು ತಿಳ್ಕೊಂಡಿದ್ರೆ ನಿಮ್ಮಷ್ಟು ದಡ್ಡರು ಜಗತ್ತಿನಲ್ಲಿ ಯಾರು ಇರೋದಿಲ್ಲ. ಸಮೀರ್ಗೆ, ಸಮೀರ್ ತಾಯಿಗೆ ಆಶ್ರಯ ಕೊಡ್ತೀನಿ ಅಂತ ಕೇಳಿದ್ರ ಹೇಳಿದ್ರಲ್ಲ, ಹಿಂದೆ ಸಮೀರನ್ ಬಗ್ಗೆ ಏನೇನ್ ಮಾತಾಡಿದ್ದೀರಿ, ಏನೇನ್ ಮಾತಾಡಿದ್ರಿ ಒಂದ್ಸತಿ ರೀಕಾಲ್ ಮಾಡ್ಕೊಳ್ಳಿ, ಒಂದ್ಸರಿ ರೀಕಾಲ್ ಮಾಡ್ಕೊಳ್ಳಿ. ಇದು ನಮ್ಮ ಕಣ್ಣು ಮುಂದೆ ಪತ್ರಕರ್ತರ ಸೋಗಿನಲ್ಲಿ ಏನೇನ್ ಡ್ರಾಮಾ ಮಾಡ್ತಾ ಇದ್ದಾರೆ, ಯುವಕರ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.